ಸೊ ನಮಸ್ಕಾರ ವೀಕ್ಷಕರೇ, ನಾನು ಅಭಿಷೇಕ್ ಅಂಡ್ ನೀವು ನೋಡ್ತಾ ಇದ್ದೀರಾ ಕಿಯಾದ ಇ ವಿ ನೈನ್ ಅನ್ನೋಂಥ ಒಂದು ವೆಹಿಕಲ್ ಇದು. ಸೊ ಇದು ಎಲೆಕ್ಟ್ರಿಕ್ ವೆಹಿಕಲ್ ಕಿಯಾ ಕಡೆಯಿಂದ ಬಂದಿರುವಂಥದ್ದು. ಅಂಡ್ ಈ ಒಂದು ಕಾರ್ ಬಗ್ಗೆ ಮಾತಾಡ್ಬೇಕಾದ್ರೆ ಕಳೆದ ಬಾರಿ ಆಟೋ ಎಕ್ಸ್ಪೋದಲ್ಲಿ ಜಸ್ಟ್ ಇದನ್ನ ಅನ್ವೀಲ್ ಮಾಡಿದ್ರಷ್ಟೇ. ಸೊ ಅಫಿಷಿಯಲಿ ಏನು ಲಾಂಚ್ ಆಗಲಿ ಏನು ಮಾಡಿರಲಿಲ್ಲ, ಜಸ್ಟ್ ಇದನ್ನ ಶೋಗೆ ಇಟ್ಟಿದ್ರು. ಬಟ್ ಇವಾಗ ಇಂಡಿಯಾದಲ್ಲಿ ಈ ಒಂದು ಕಾರ್ನ ಅಫಿಷಿಯಲ್ ಆಗಿ ಲಾಂಚ್ ಮಾಡಿದ್ದಾರೆ. ಸೊ ಇವತ್ತಿನ ಈ ವಿಡಿಯೋದಲ್ಲಿ ಈ ಒಂದು ಕಾರ್ ಬಗ್ಗೆ ಏನೇನಂತ ನೋಡ್ತಾ ಇದೀವಿ. ಸೊ ಹಾಗಾದ್ರೆ ಬನ್ನಿ ವಿಡಿಯೋ ಶುರು ಮಾಡೋಣ. ಸೊ ಮೊದಲಿಗೆ ಈ ಒಂದು ಕಾರ್ನ ಫ್ರಂಟ್ ಅಲ್ಲಿ ನೋಡಿದ್ರೆ ತುಂಬಾನೇ ಅಗ್ರೆಸಿವ್ ಆಗಿರುವಂತಹ, ತುಂಬಾ ಫ್ಯೂಚರಿಸ್ಟಿಕ್ ಆಗಿರುವಂತ ಲುಕ್ ನಿಮಗೆ ಇದ್ರಲ್ಲಿ ಸಿಗುತ್ತೆ. ಸೊ ನೀವು ನೋಡ್ಬೋದು ಇಲ್ಲಿ ನಾನು ಮೇನ್ ಆಗಿ ಹೇಳ್ಬೇಕು ಅಂತ ಇರೋದು ಇದರದ್ದು ವರ್ಟಿಕಲ್ ಸ್ಲಾಟ್ ಅಲ್ಲಿ ಇರುವಂತಹ ಹೆಡ್ಲೈಟ್ಸ್ ಅಂತ ಹೇಳ್ಬೋದು. ಸೊ ನಿಮಗೆ ಇದರಲ್ಲಿ ಹನ್ನೆರಡು ಎಲ್ ಇ ಡಿಗಳನ್ನ ನಿಮಗೆ ಇಲ್ಲಿ ಇಟ್ಟಿದ್ದಾರೆ. ಸೊ ಈ ಒಂದು ಇದನ್ನ ಹೆಡ್ಲೈಟ್ ಆಗಿ ಬಳಸ್ತಾರೆ. ಅಂಡ್ ನಿಮಗೆ ಇಲ್ಲಿ ಈ ಒಂದು ಲೈನ್ ಏನಿದೆ ಡಿ ಆರ್ ಎಲ್ ನೋಡ್ಬೋದು, ತುಂಬಾ ಚೆನ್ನಾಗಿದೆ. ಅಂಡ್ ಇದಕ್ಕೆಲ್ಲದಕ್ಕಿಂತ ಹೆಚ್ಚಾಗಿ ಹೇಳ್ಬೇಕು ಅಂದ್ರೆ ಇದರ ಒಂದು ಈ ಒಂದು ಫ್ಯೂಚರಿಸ್ಟಿಕ್ ಆಗಿರುವಂತಹ ಡಿಜಿಟಲ್ ಪ್ಯಾಟರ್ನ್ ಗ್ರಿಲ್ ಅಂತ ಹೇಳ್ಬೋದು. ಸೊ ಇದಂತೂ ನಿಮಗೆ ತುಂಬಾನೇ ಒಳ್ಳೆ ಲುಕ್ ಕೊಡುತ್ತೆ. ಸೊ ಆನ್ ಮಾಡುವಾಗ ಆಫ್ ಮಾಡುವಾಗ ನಿಮಗೆ ಇದೊಂದು ಬ್ಲಿಂಕ್ ಆಗಿ ಹೋಗುವಂತ ಒಂದು ಡಿಸೈನ್ ಪ್ಯಾಟರ್ನ್ ಅಲ್ಲಿ ಇದೆ. ಸೊ ಇದು ನಿಮಗೆ ತುಂಬಾನೇ ಒಳ್ಳೆ ಲುಕ್ ಕೊಡುತ್ತೆ ಅಂತ ಹೇಳ್ಬೋದು. ಅಂಡ್ ನಿಮಗೆ ಅದು ಬಿಟ್ಟು ಈ ಒಂದು ಪ್ಲೇಸ್ ಅಲ್ಲಿ ತುಂಬಾ ಖಾಲಿಯಾಗಿ ತುಂಬಾ ನೀಟಾಗಿ ಏನು ಇಲ್ದಿರುವಂತಹ ಒಂದು ಪ್ಲೈನ್ ಆಗಿರುವಂತ ಡಿಸೈನ್ ಸಿಗುತ್ತೆ. ಇನ್ನು ಅದೇ ರೀತಿ ನಾವು ಇಲ್ಲಿ ನೋಡಿದ್ರೆ ನಮಗೆ ಇಲ್ಲಿ ಕಿಯಾದ ಲೋಗೋ ಸಿಗುತ್ತೆ. ಅಂಡ್ ಕೆಳಗಡೆ ಇ ವಿ ನೈನ್ ಅಂತ ಒಂದು ಬ್ಯಾಡ್ಜಿಂಗ್ ಇದೆ, ಬಟ್ ಅದು ನಂಬರ್ ಪ್ಲೇಟ್ ಅದು. ಅಂಡ್ ಅದು ಬಿಟ್ಟು ನಮಗೆ ಇಲ್ಲಿ ಒಂದು ಫ್ರಂಟ್ ಕ್ಯಾಮ್ರಾ ಸಿಗುತ್ತೆ. ಅಫ್ಕೋರ್ಸ್ ಇದರಲ್ಲಿ ತ್ರೀ ಸಿಕ್ಸ್ಟಿ ಡಿಗ್ರಿ ಕ್ಯಾಮ್ರಾ ಇರುತ್ತೆ. ಸೊ ಇದರಲ್ಲಿ ಇಲ್ಲದೆ ಇರೋದು ಏನು ಇಲ್ಲ, ಎಲ್ಲಾ ಒಂದು ಫೀಚರ್ ಕೂಡ ಕೊಟ್ಟಿದ್ದಾರೆ. ಅಂಡ್ ಇದರ ಪ್ರೈಸಿಂಗ್ ಕೂಡ ಹೇಳ್ತೀನಿ, ಕೊನೆ ತನಕ ವೆಯ್ಟ್ ಮಾಡಿ. ಸೊ ನಮಗೆ ಕೆಳಗಡೆ ನೋಡಿದ್ರೆ ಎರಡನೇ ಗ್ರಿಲ್ ಸಿಗುತ್ತೆ, ನಮಗೆ ಅಲ್ಲಿ ಓಪನ್ ಆಗಿರೋ ಎರಡನೇ ಗ್ರಿಲ್ ಸಿಗುತ್ತೆ. ಅಂಡ್ ನಮಗೆ ಇಲ್ಲಿ ಕೂಡ ವೆಂಟ್ ಸಿಗುತ್ತೆ. ಸೊ ಮೇ ಬಿ ಏರ್ ಪಾಸ್ ಆಗೋದಕ್ಕೆ ಆ ಒಂದು ವೆಂಟ್ಸ್ ನ ಇಟ್ಟಿದ್ದಾರೆ ಅಂತ ಅನ್ಸುತ್ತೆ. ಇನ್ನು ಈ ಒಂದು ಕಾರ್ನ ಸೈಡ್ ಅಲ್ಲಿ ನೋಡಿದ್ರೆ ನಮಗೆ ಇಲ್ಲಿ ಮೈನ್ ಅಟ್ರಾಕ್ಟಿವ್ ಆಗಿ ಕಾಣುವಂಥದ್ದು ಈ ರೀತಿಯಾದಂತಹ ಪ್ಯಾಟರ್ನ್ ನ ಒಂದು ಅಲೋಯಿನ ನಾವೆಲ್ಲೂ ಕೂಡ ನೋಡಿರ್ಲಿಲ್ಲ, ಇಲ್ಲಿ ನೋಡ್ಬೋದು ನೀವು. ಸೊ ತುಂಬಾನೇ ಸ್ಟ್ರಾಂಗ್ ಆಗಿರುವಂತಹ ಒಂದು ಅಲೋಯಿನ ಇಲ್ಲಿ ಕೊಟ್ಟಿದ್ದಾರೆ. ಅಂಡ್ ಈ ಒಂದು ಕಾರ್ನ ಟೈರ್ ಬಗ್ಗೆ ಮಾತಾಡ್ಬೇಕಾದ್ರೆ, ಟೈರ್ ಸೈಜ್ ಬಗ್ಗೆ ಮಾತಾಡ್ಬೇಕಾದ್ರೆ ಟೂ ಸೆವೆಂಟಿ ಫೈವ್ ಬಾರ್ ಫಿಫ್ಟಿಯ ಆರ್ ಟ್ವೆಂಟಿ ಅಂದ್ರೆ ಟ್ವೆಂಟಿ ಇಂಚಿನ ವೀಲ್ಸ್ ನಿಮಗೆ ಅಲ್ಲಿ ಕೊಟ್ಟಿದ್ದಾರೆ. ಸೊ ಈ ಒಂದು ದೊಡ್ಡದಾಗಿರುವಂತಹ ಒಂದು ಕಾರಿಗೆ ಈ ಒಂದು ಟೈರ್ ಏನ್ ಹೇಳಿದೆ ಹೇಳಿದೆ ಇದಕ್ಕೂ ಅದಕ್ಕೊಂದು ಒಳ್ಳೆ ಒಂದು ಲುಕ್ ನ ಎನ್ಹಾನ್ಸ್ ಮಾಡುತ್ತೆ ಅಂತ ಹೇಳ್ಬೋದು. ಅಂಡ್ ಅದೇ ರೀತಿ ನಾವು ಸೈಡಿಗೆ ಬಂದ್ರೆ ಇದರ ಒಂದು ಡೋರ್ ಹ್ಯಾಂಡಲ್ಸ್ ನಾವು ಹೇಳಲೇಬೇಕು ಇದ್ರ ಬಗ್ಗೆ. ಸೊ ನಿಮಗಿದು ಜಸ್ಟ್ ಪ್ರೆಸ್ ಮಾಡಿದಾಗ ಹೊರಗೆ ಬರುವಂತ, ಅಂದ್ರೆ ಏನ್ ಹೇಳಿ ಕಾರ್ನ ಆನ್ ಮಾಡಿದಾಗ ಹೊರಗೆ ಬರುವಂತ ಒಂದು ಡೋರ್ ಹ್ಯಾಂಡಲ್ಸ್ ಇದು. ಸೊ ತುಂಬಾನೇ ಚೆನ್ನಾಗಿದೆ. ಅಂಡ್ ಹಾಗೆ ನಾವು ಸೈಡಿಗೆ ಬಂದಾಗ ಈ ಒಂದು ಓವರ್ ವೇನ್ ಬಗ್ಗೆ ಮಾತಾಡಬೇಕು. ಸೊ ನಮಗೆ ಪಿಯಾನೋ ಬ್ಲಾಕ್ ಕಲರ್ ಅಂದ್ರೆ ಕಾರ್ನ ಬಾಡಿ ಕಲರ್ ನ ಓವರ್ ವೇನ್ ನಮಗೆ ಇಲ್ಲಿ ಸಿಗುತ್ತೆ. ಸೊ ಅದೇ ರೀತಿ ನಮಗೆ ಇಲ್ಲಿ ಒಂದು ಕ್ಯಾಮ್ರಾನು ಇದ್ರ ಕೆಳಗಡೆ ಸಿಗ್ತಾ ಇದೆ. ಅಂಡ್ ಇಲ್ಲಿ ನೋಡ್ಬೋದು ನೀವು. ಅಂಡ್ ಅದೇ ರೀತಿ ನಮಗೆ ಇಲ್ಲೊಂದು ಇಂಡಿಕೇಟರ್ಸ್ ಕೂಡ ಸಿಗುತ್ತೆ. ಇನ್ನು ಬ್ಲೈಂಡ್ ಸ್ಪಾಟ್ ಮಾನಿಟರಿಂಗ್ ನಮಗೆ ಇಲ್ಲಿ ಒಂದು ಇದೆ. ಸೊ ಇದರಲ್ಲಿ ಲೆವೆಲ್ ಟು ಅಡ್ಯಾಸ್ ಇದೆ. ಸೊ ಅದ್ರ ಬಗ್ಗೆನೂ ಕೂಡ ಹೇಳ್ತೀನಿ. ಸೊ ಇನ್ನು ಈ ಒಂದು ಕಾರ್ನ ಸೈಡ್ ಅಲ್ಲಿ ನೋಡೋದಾದ್ರೆ ಸೊ ತುಂಬಾನೇ ದೊಡ್ಡದಾಗಿರುವಂತ ಕಾರ್ ಅಂತಾನೆ ಹೇಳ್ಬೋದು. ಸೊ ತುಂಬಾ ಜನ ರಶ್ ಇರೋದ್ರಿಂದ ಅಷ್ಟು ಚೆನ್ನಾಗಿ ತೋರ್ಸೋಕಾಗ್ತಾ ಇಲ್ಲ. ಅಂಡ್ ಹಾಗೆ ಇದ್ರ ಒಂದು ರಿಯರಿಗೆ ಬಂದಾಗ ನಮಗೆ ಇಲ್ಲಿ ಒಂದು ರೆಡ್ ಕಲರ್ನ ಸೊ ನಮಗೆ ಅಲ್ಲಿ ತುಂಬಾ ಅಟ್ರಾಕ್ಟಿವ್ ಆಗಿರುವಂತ ಒಂದು ಟೇಲ್ ಲೈಟ್ ಕೂಡ ಸಿಗುತ್ತೆ. ಸೊ ಅಲ್ಲಿ ನಿಮಗೆ ನೋಡ್ಬೋದು. ಸೊ ಇಲ್ಲಿ ಸ್ಪ್ಲಿಟೆಡ್ ಆಗಿರುವಂತಹ ಒಂದು ಟೈಲ್ ಲೈಟ್ ಅಂತಾನೆ ಹೇಳ್ಬೋದು, ಆ ಒಂದು ಪ್ಯಾಟರ್ನ್ ಅಂತಾನೆ ಹೇಳ್ಬೋದು, ತುಂಬಾ ಅಟ್ರಾಕ್ಟಿವ್ ಆಗಿದೆ. ಅದು ಬಿಟ್ಟು ಬೂಟ್ ಸ್ಪೇಸ್ ಬಗ್ಗೆ ಮಾತಾಡ್ಬೇಕಾದ್ರೆ ನಮಗೆ ಇಲ್ಲಿ ಏನ್ ಹೇಳಿ ಸ್ಪ್ಲಿಟ್ ಮಾಡ್ಬೋದು ನೀವು, ಸೀಟನ್ನ ಮಡಚಿ ಅದ್ರ ಮೇಲೆ ನಿಮ್ಗೆ ಲಗೇಜ್ ಇಡ್ಬೋದು. ಅಂಡ್ ಅಲ್ಲಿ ನಿಮಗೆ ಕಪ್ ಹೋಲ್ಡರ್ಸ್ ಇದೆ. ಸೊ ತುಂಬಾ ಬಟನ್ಸ್ ಎಲ್ಲ ಇದೆ. ಅಂಡ್ ಸೊ ನೀವು ಇಲ್ಲಿ ನೋಡ್ಬೋದು, ಅಂದ್ರೆ ಸೀಟ್ನ ಫೋಲ್ಡ್ ಮಾಡೋದಕ್ಕೆಲ್ಲ ತುಂಬಾ ಬಟನ್ಸ್ ವ್ಯವಸ್ಥೆ ಎಲ್ಲ ಕೊಟ್ಟಿದ್ದಾರೆ. ಸೊ ತುಂಬಾನೇ ಚೆನ್ನಾಗಿದೆ. ರಿಯರ್ ಇಂದನೂ ಕೂಡ ತುಂಬಾ ಒಂದು ಏನ್ ಹೇಳಿ ತುಂಬಾ ಎದ್ದು ಕಾಣುವಂತ ಲುಕ್ ಅಂತಾನೆ ಹೇಳ್ಬೋದು. ಸೊ ಇವಾಗ ನಾವು ಹೋಗ್ತಾ ಇದೀವಿ ಕಿಯಾ ಇ ನೈನ್ ನ ಈ ಒಂದು ಏನ್ ಹೇಳಿ ರಿಯರ್ ಎಂಡಿಗೆ. ಸೊ ರಿಯರ್ ಎಂಡಿಗೆ ಹೋದಾಗ ತುಂಬಾನೇ ಏನ್ ಹೇಳಿ ಲಕ್ಸುರಿ ಫೀಲ್ ಕೊಡುವಂತ ಒಂದು ಏನ್ ಹೇಳಿ ಇಂಟೀರಿಯರ್ ಅಂತಾನೆ ಹೇಳ್ಬೋದು.
ಸ್ಟೋರೇಜ್
ಸೊ ಬಟ್ ನಿಮ್ಗೆ ಇದ್ರಲ್ಲಿ ನೋಡ್ಬೋದು, ಇದರಲ್ಲಿ ಈ ಒಂದು ಸೀಟಲ್ಲಿ ಮಸಾಜ್ ಫಂಕ್ಷನಿಂಗ್ ಕೂಡ ಆನ್ ಇದೆ. ಸೊ ನಾವಿವಾಗ ಈ ಒಂದು ಕಿಯಾ ಇ ವಿ ನೈನ್ ನ ಇನ್ಸೈಡ್ ಅಂದ್ರೆ ಇಂಟೀರಿಯರ್ ಬರ್ತಾ ಇದೀವಿ. ಸೊ ನೋಡಕ್ಕಂತೂ ತುಂಬಾನೇ ಲಕ್ಸುರಿ ಆಗಿರುವಂತ ಒಂದು ಕಾರ್ ಅಂತ ಹೇಳ್ಬೋದು. ಸೊ ನಾವು ಕೂತಾಗ್ಲೇ ಗೊತ್ತಾಗುತ್ತೆ ನಮಗೆ ಆ ಒಂದು ಕಂಫರ್ಟೆನ್ಸ್ ಆಗಿರ್ಬೋದು, ಎಲ್ಲ ತುಂಬಾ ಚೆನ್ನಾಗಿ ಸಿಗ್ತಾ ಇದೆ. ಅಂಡ್ ಮೈನ್ ಆಗಿ ಇದ್ರಲ್ಲಿ ಹೇಳ್ಬೇಕಂತ ವಿಷಯ ಏನಂದ್ರೆ, ಇದ್ರಲ್ಲಿ ನಿಮಗೆ ಅತ್ಯಾಧುನಿಕವಾಗಿ ಬೇಕಾಗಿರುವಂತ ಎಲ್ಲ ಒಂದು ಫೀಚರ್ಸ್ ಕೂಡ ಸಿಗ್ತಾ ಇದೆ. ಸೊ ಅದ್ರಲ್ಲಿ ನಮ್ಗೆ ಮೈನ್ ಆಗಿ ಸಿಗುವಂತದ್ದು ಈ ಒಂದು ಟ್ವೆಲ್ ಪಾಯಿಂಟ್ ತ್ರೀ ಇಂಚಿನ ಡ್ಯೂಯಲ್ ಡಿಸ್ಪ್ಲೇ ಸಿಗ್ತಾ ಇದೆ ನಮಗೆ, ಡ್ಯೂಯಲ್ ಕರ್ವ್ ಡಿಸ್ಪ್ಲೇ ಸಿಗ್ತಾ ಇದೆ. ಸೊ ಇದು ನಿಮಗೆ ರೈಡರ್ಗೆ ರೈಡ್ ಮಾಡುವಾಗ ಏನ್ ಹೇಳಿ ತುಂಬಾ ಸ್ಪಷ್ಟವಾದ ರೀತಿಯಲ್ಲಿ ಕಾರ್ನ ಎಲ್ಲ ಇನ್ಫಾರ್ಮೇಶನ್ ಕೂಡ ನಿಮ್ಗೆ ಸಿಗುತ್ತೆ. ಅಂಡ್ ಅದೇ ರೀತಿ ನಮಗೆ ಲೆವೆನ್ ಇಂಚಿನ ಒಂದು ಹೆಡ್ ಅಪ್ ಡಿಸ್ಪ್ಲೇ ಕೂಡ ಸಿಗ್ತಾ ಇದೆ. ಸೊ ನೀವು ಇಲ್ಲಿ ನೋಡ್ಬೋದು, ಈ ಒಂದು ಡಿಸೈನ್ ಪ್ಯಾಟರ್ನ್ ಆಗಿರ್ಬೋದು, ತುಂಬಾ ಚೆನ್ನಾಗಿರುವಂತ ಮೆಟೀರಿಯಲ್ ಬಳಸಿದ್ದಾರೆ. ಸೊ ಟೋಟಲ್ ಆಗಿ ಹೇಳ್ಬೇಕಂದ್ರೆ ಕಿಯಾ ಒಂದು ಒಂದು ಒಳ್ಳೆ ರೀತಿಯ ಒಂದು ಹೆಜ್ಜೆ ಇಟ್ಟಿದೆ ಅಂತ ಹೇಳ್ಬೋದು. ಅಂಡ್ ನಿಮಗೆ ಇದರ ಒಂದು ಸ್ಟೀರಿಂಗ್ ಬಗ್ಗೆ ನೋಡ್ಬೇಕಾದ್ರೆ ಸ್ಟೀರಿಂಗ್ ಅಲ್ಲಿ ನಿಮಗೆ ತುಂಬಾ ಸ್ಟೀರಿಂಗ್ ಮೌಂಟೇನ್ ಕಂಟ್ರೋಲ್ ಸಿಗ್ತಾ ಇದೆ, ಲೆವೆಲ್ ಟು ಅಡಾಸ್ ಸಿಗ್ತಾ ಇದೆ. ಅಂಡ್ ನಿಮಗೆ ಮುಖ್ಯವಾಗಿ ಡ್ಯೂಯಲ್ ಸನ್ರೂಫ್ ನಿಮಗೆ ಸಿಗ್ತಾ ಇದೆ. ಸೊ ನೀವು ಇಲ್ಲಿ ನೋಡ್ಬೋದು. ಸೊ ಹಿಂದ್ಗಡೆ ಕೂರೋರು ಕೂಡ ಟ್ರಾವೆಲ್ ಮಾಡುವಾಗ ತುಂಬಾ ಚೆನ್ನಾಗಿರುವಂತ ಒಂದು ಫೀಲ್ ನ ಕೂಡ ಈ ಒಂದು ಕಾರ್ ಕೊಡುತ್ತೆ ಅಂತ ಹೇಳ್ಬೋದು. ಸೊ ಇನ್ನು ಈ ಒಂದು ಕಾರ್ನ ಮುಖ್ಯವಾಗಿರುವಂತ ವಿಷಯ ಏನಂದ್ರೆ ಇದರ ಒಂದು ರೇಂಜ್, ಬ್ಯಾಟ್ರಿ ಮತ್ತೆ ಇದರ ಒಂದು ಪವರ್ ಫಿಗರ್ಸ್ ಬಗ್ಗೆ ಮಾತಾಡೋಣ. ಸೊ ಈ ಒಂದು ಕಾರ್ನ ಪವರ್ ಫಿಗರ್ಸ್ ಬಗ್ಗೆ ಮಾತಾಡ್ಬೇಕಾದ್ರೆ ನಿಮಗೆ ಇದರಲ್ಲಿ two eighty two point six kilowatt hour ನ ಒಂದು ಪವರ್ ನಿಮಗೆ ಇದರಲ್ಲಿ ಜನರೇಟ್ ಆಗುತ್ತೆ, ಪ್ರೊಡ್ಯೂಸ್ ಮಾಡುತ್ತೆ ಈ ಒಂದು ಕಾರು. ಅಂಡ್ ಅದೇ ರೀತಿ ನಿಮಗೆ seven hundred N M torque ಕೂಡ ನಿಮಗೆ ಇದರಲ್ಲಿ ಪ್ರೊಡ್ಯೂಸ್ ಮಾಡುತ್ತೆ. ಅಂಡ್ ಒನ್ ನೈಂಟಿ ಏಟ್ ಒಂದು ಎಂ ಎಂ ನ ಗ್ರೌಂಡ್ ಕ್ಲಿಯರೆನ್ಸ್ ಕೂಡ ನಿಮಗಿದೆ. ಸೊ ಟೋಟಲಿ ಹೇಳ್ಬೇಕಂದ್ರೆ ತುಂಬಾ ಚೆನ್ನಾಗಿರುವಂತ ಒಂದು, ತುಂಬಾ ಏನ್ ಹೇಳಿ ಪರ್ಫಾರ್ಮೆನ್ಸ್ ಕೊಡುವಂತ ಒಂದು ಕಾರ್ ಅಂತಾನೆ ಹೇಳ್ಬೋದು. ಇನ್ನು ಇದರ ಚಾರ್ಜಿಂಗ್ ಬಗ್ಗೆ ಮಾತಾಡ್ಬೇಕಾದ್ರೆ ಟೆನ್ ಟು ಏಯ್ಟಿ ಪರ್ಸೆಂಟ್ ಬರೀ ಇಪ್ಪತ್ನಾಲ್ಕು ನಿಮಿಷದಲ್ಲಿ ಇದು ಚಾರ್ಜ್ ಆಗುತ್ತೆ. ಅಂಡ್ ಅದೇ ರೀತಿ ನಿಮಗೆ ಇದರ ಒಂದು ರೇಂಜ್ ಬಗ್ಗೆ ಮಾತಾಡಬೇಕು, ಒಂದು ಸಿಂಗಲ್ ಚಾರ್ಜ್ ಅಲ್ಲಿ ಫೈವ್ ಸಿಕ್ಸ್ಟಿ ಒನ್ ಕಿಲೋಮೀಟರ್ಸ್ ನ ಒಂದು ರೇಂಜ್ ಕೂಡ ನಿಮಗೆ ಈ ಒಂದು ಕಾರ್ ಪ್ರೊಡ್ಯೂಸ್ ಮಾಡೋದು ಮೀನ್ ಕೊಡುತ್ತೆ ಅಂತ ಹೇಳ್ಬೋದು. ಸೊ ಅದ್ರಲ್ಲಿ ನಿಮ್ಗೆ ಗೊತ್ತಾಗುತ್ತೆ ಈ ಒಂದು ಕಾರ್ ಎಷ್ಟರ ಮಟ್ಟಿಗೆ ಒಂದು ಉಪಯೋಗ ಆಗುತ್ತೆ ಅಂತ. ಅಂಡ್ ಇದರ ಪ್ರೈಸ್ ಬಗ್ಗೆ ಮಾತಾಡ್ಬೇಕಾದ್ರೆ ಕೊನೆಯದಾಗಿ ಒಂದು ಕೋಟಿ ಇಪ್ಪತ್ತೊಂಬತ್ತು ಲಕ್ಷದ ತೊಂಬತ್ತು ಸಾವಿರ ಇದರ ಒಂದು ಪ್ರೈಸ್ ಅಂತ ಹೇಳ್ಬೋದು. So almost one point three crores ಅಂತಾನೆ ಹೇಳ್ಬೋದು. ಸೊ ನಿಮಗೆ ಈ ಒಂದು ಕಾರ್ನ ಪ್ರೈಸ್ ಬಗ್ಗೆ ಏನಿಸ್ತಾ ಕಮೆಂಟ್ ಮಾಡಿ. ಅಂಡ್ ಈ ಒಂದು ಕಾರ್ ನಿಮಗೆ ಇಂಡಿಯಾದಲ್ಲಿ ಯಾವ ರೀತಿ ಪರ್ಫಾರ್ಮ್ ಮಾಡ್ಬೋದು ಅನ್ನೋದು ನಿಮ್ಮ ಒಂದು ಮನಸ್ಸಲ್ಲಿದ್ರೆ ಅದನ್ನು ಕೂಡ ನಿಮಗೆ ಕಮೆಂಟ್ ಅಲ್ಲಿ ತಿಳಿಸಿ. ಸೊ ಇಲ್ಲಿಗೆ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಮತ್ತೊಂದು ಮತ್ತೆ ಸಿಗೋಣ. It's me Abhishek Mohandas signing off.